ನೋಡಿ, ಇದು ನಮ್ಮ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಮಾಡೋ ವಿಧಾನ ಇದು.
ಜೋಳದ ರೊಟ್ಟಿ ಹಿಟ್ಟು ಕಲಸೋದು ಇದು.
ಜೋಳ, ಆ ಹಿಟ್ಟನ್ನು ಜೋಳನ ಮಿಷಿನ್ಗೆ ಹಾಕ್ಸ್ಕೊಂಬಂದು ಆ ಹಿಟ್ಟನ್ನು ನೀರಲ್ಲಿ ಹಾಕ್ಕೊಂಡು ಯಾವ ರೀತಿ ಕಲಿಸ್ತಾ ಇದ್ದಾರೆ.
ಪಾಕೆಟ್ ಕೊಡು ಅವೇ.
ಕಲಿಸ್ಬಿಟ್ಟು ಉಂಡೆ ಮಾಡ್ಕೊಂಡು ಚೆನ್ನಾಗಿ ಅದನ್ನು ನೀರು ಬೆರೆಸಿ ಈ ಥರ ತಿಕ್ಕಬೇಕು.
ಪಾಕೆಟ್ ಕೊಡು
ತಿಕ್ಕಿ ಆದಮೇಲೆ ಚೆನ್ನಾಗಿ ಅದೊಂದು ಮಣಿ ಇದೆ, ಆ ಒಂದು ಇದಕ್ಕೆ ನಾವು ರೊಟ್ಟಿ ಮಾಡೋದು ಇದು.
ಏನ್ ಬಾಳೆ ಕಳ್ಸಿ.
ಇದಕ್ಕೋಸ್ಕರ ಒಂದು ತಗೊಂಡಿರ್ತಾರೆ ಸ್ಪೆಷಲ್ಲಾಗಿ.
ಏನು ಹೊಸ ಬೀಗರಲ್ಲ, ಹಳೆ ಬೀಗರು ಚಾತಿ ಹಾಕ.
ನೋಡಿ, ಇದು ರೊಟ್ಟಿ ಮಾಡುವ ವಿಧಾನ, ಜೋಳದ ರೊಟ್ಟಿ ಮಾಡುವ ವಿಧಾನ.
ನೀನು ಇಟ್ಟು ಏ, ಹಳೆ ಬೀಗರು ನಡೀತೈತಿ, ಹೆಂಗಾದ್ರೂ ನಡೀತೈತಿ.
ಎಷ್ಟು ಚೆನ್ನಾಗಿ ಆ ರೊಟ್ಟಿ, ಅಬ್ಬಬ್ಬ ಅದ್ಭುತ. ಆ ಬಿಸಿ ಬಿಸಿ ರೊಟ್ಟಿ ನಾವು ಹಾಲು ಮೊಸರು ಅದೆಲ್ಲ ಉಣ್ತಾ ಇದ್ದರೆ ಭಾಳ ಅದ್ಭುತವಾದ ರುಚಿಕರವಾಗಿರುತ್ತೆ.
ನಾ ಹೆಂಗ್ ಮಾಡಕ್ ಸೌಂಡ್ಲೆಸ್
ಈ ರೊಟ್ಟಿ ಉಂಡಿರ್ತಕ್ಕಂಥ ಏನಿವತ್ತು ನಾವು ಇವತ್ತೇನು ಗಟ್ಟಿ ಮುಟ್ಟಾಗಿದ್ದೀವಿ ಅಂದರೆ ಈ ರೊಟ್ಟಿ ಊಟ ಮಾಡಿರೋದಕ್ಕೆ ನಾವು ಇವತ್ತು ಒಂದು ಗಟ್ಟಿ ಮುಟ್ಟಾಗಿದ್ದೀವಿ ಇಷ್ಟು ವರ್ಷ ಆದ್ರೂ. ಆದಷ್ಟು ಬೇಗ ನಾವು ಅಂದರೆ ಚೆನ್ನಾಗಿರ್ತೀವಿ ಈ ಥರ ಒಲೆ ಮೇಲೆ ರೊಟ್ಟಿನ ಊಟ ಮಾಡಿದರೆ. ಇವತ್ತು ಗ್ಯಾಸು ಎಲ್ಲ ಗ್ಯಾಸಲ್ಲಿ ಮಾಡ್ತಾಯಿದ್ದೀವಿ, ಅದರಿಂದ ಬೇಗ ಗೊಟ್ಟಕ್ಕಂತ ಇದ್ದಾರೆ ಇವತ್ತಿನ ಮಕ್ಕಳು, ಇವತ್ತಿನ ಯುವಕರು. ಅದರಿಂದ ನಾವೇನು ಹಳೇದೆಲ್ಲ ಮರ್ತು ಬಿಟ್ಟಿದ್ದೀವಿ, ಅದೆಲ್ಲ ನಾವು ಪುನಃ ಬಂದರೆ ಒಳ್ಳೆಯದು. ಕೆಲವು ಕಡೆ ಇದೆ, ಕೆಲವು ಕಡೆ ಇಲ್ಲ. ಆದರೆ ಇದೆಲ್ಲ ಇದ್ದರೆ ಭಾಳ ಒಳ್ಳೇದು. ನೋಡಿ, ಬಿಸಿ ರೊಟ್ಟಿ ಹೆಂಗಿದೆ, ಇದು ರೊಟ್ಟಿ ಬೇಯಿಸಿ ಹಾಕಿರೋದು ಭಾಳ ಅದ್ಭುತವಾಗಿದೆ ರೊಟ್ಟಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಅದು ಊಟ ಮಾಡಿದವ್ರಿಗೆ ಗೊತ್ತು ಅದರ ರುಚಿ. ಅದರ ನಾವಂತೂ ಹಾಲು ರೊಟ್ಟಿ ಮೊಸರು ಸಿಕ್ಕಾಪಟ್ಟೆ ತಿಂದಿದ್ದೀವಿ. ಇದನ್ನು ಮಜ್ಜಿಗೆ ಒಳಗಡೆ ಕಲಸ್ಕೊಂಡು ಕೂಡ ತಿಂದರೆ ಬಿಸಿ ಬಿಸಿದು ಭಾಳ ತುಂಬ ತುಂಬ ಚೆನ್ನಾಗಿರುತ್ತೆ. ಅದನ್ನು ತಿಂದವ್ರಿಗೆ ಗೊತ್ತು ರುಚಿ. ನಾವಂತೂ ನೋಡಿ, ಇದು ಹಂಚಲ್ಲಿ ಬೇಯಿಸ್ತಾ ಇರೋದು, ಒಲೆ ಗ್ಯಾಸಲ್ಲ, ಒಲೆ, ಸೌದೆಯ ಒಲೆ, ಕಟ್ಟಿಗೆಯ ಒಲೆ, ಒಲೆ ಮೇಲೆ ಇದನ್ನು ಬೇಯಿಸ್ತಾ ಇದ್ದಾರೆ. ಯಾವ ರೀತಿ ಬೇಯಿಸ್ತಾ ಇದ್ದಾರೆ ನೋಡಿ. ಇದು ರೊಟ್ಟಿ, ಜೋಳದ ರೊಟ್ಟಿ ಬಿಸಿ ಬಿಸಿಯಾಗಿ ಮಾಡ್ತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ, ತುಂಬ
ಹಾಕಿ ಇವಾಗ
ಹಿಂಗಿರ್ತತ.
ಚೆನ್ನಾಗಿ ನೋಡಿ ಬೇಯ್ತಾ ಇದೆ.
ಹಿಂಗಿರ್ತತ.
ಬೇಯ್ದ ಮೇಲೆ ಇದನ್ನು ಒಂದು ಪುಟ್ಟಿ ಒಳಗಡೆ ಹಾಕ್ತಾರೆ. ಪುಟ್ಟಿ ಒಳಗಡೆ ಹಾಕಿ ಆಮೇಲೆ ನೋಡಿ, ಇದು ಪುಟ್ಟಿ ಒಳಗಡೆ ಹಾಕಕ್ಕಿದು ರೊಟ್ಟಿ ಬೇಯಿಸ್ಕೊಂಡು ತಟ್ಟೆ ನೋಡಿ, ತಟ್ಟೆ ಒಳಗೆ ಹಾಕಿದ್ದಾರೆ ಒಂದು ರೊಟ್ಟಿ.
ರೆಡಿ ಆಗಿರೋ ರೊಟ್ಟಿ. ಇದು ಗುರಪುಡಿ, ಅಂದರೆ ಹುಚ್ಚೆಳ್ಳು ಪುಡಿ.
ಇದು ಗುರಪುಡಿ, ಇದು
ಇದು ಮೆಣಸಿಗೆ ಹಿಂಡಿ, ಇದು ಬದನೆಕಾಯಿ ಹಿಂಡಿ, ಇದು ಕಡಲೆ ಪುಡಿ, ಇದು ಖಾರ ಪುಡಿ, ಇದು ಮೊಸರು, ರೊಟ್ಟಿ, ಉಪ್ಪಿನಕಾಯಿ. ಯಾರು ತಿಂದಿರಿ ಬೆಂಗಳೂರಲ್ಲಿ?
ಸೂಪರ್ ಸೂಪರ್ ಸವಿಬೇಕು ಈ ಥರ ಊಟನ.
ಹಿಂಗಿದೆ ರೊಟ್ಟಿ ಕತೆ.